ಅದ್ಭುತ ಶಕ್ತಿ ಹೊಂದಿರುವಂತಹ ಈ ಕರುಂಗಾಲಿನೇ ನವಗ್ರಹಗಳ ಅನುಗ್ರಹವನ್ನು ಬೇಡಿ ವಿಶೇಷ ನವಗ್ರಹ ಪೂಜೆಗಳನ್ನು
ಬಂದ. ಬೆಳಗ್ಗೆ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು ದಪ್ಪ ಆಗ್ಬಿಟ್ಟಿದ್ದೀನಿ. ಹಾಯ್ ಮಚಸ್ ಆ್ಯಂಡ್ ಮಚೀಸ್, welcome to my mini vlog. ಇವತ್ತಿನ ನನ್ನ ಪಯಣ ಬೆಂಗಳೂರಿನ ಕಡೆ. ಸೊ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಯಾಕೆಂದರೆ ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ನನಗೆ ಅಲ್ಲಿ ಒಂದು ಮೀಟಿಂಗ್ ಇದೆ. ಸೊ ಅದ್ರ ಜೊತೆಗೆ ಬಂದುಬಿಟ್ಟು ನಂದು ಕೆಲಸ ಇದೆ. ಸೊ ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ನನ್ನ ಅಣ್ಣನ ಮನೆಗೆ ಹೋಗ್ತೀನಿ. ಸೊ ಅಣ್ಣನ ಮನೆಯಿಂದ ನಾನು ಯಾವ ಮೀಟಿಂಗ್ ಇದೆ ಆ ಮೀಟಿಂಗ್ ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ ನಾನು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ಸೊ ತುಂಬ ರಶ್ ಇತ್ತು. ಸೊ ತುಂಬ ಕ್ರೌಡ್, ನಿಮಗೆ ಗೊತ್ತು ಬೆಂಗಳೂರು. ಅಂತೂ ಇಂತೂ ನಾನು ಬೆಂಗಳೂರು ರೀಚ್ ಆದೆ. ಸೊ ಎಲ್ಲ ಖುಷಿಪಟ್ಟರು ನಮ್ಮಮ್ಮ ಎಲ್ಲ.
ಎಲ್ಲವನ್ನೂ ಸಾಧ್ಯಪಡಿಸುವಂತ ಮನೋಧೈರ್ಯವು ಮನಸ್ಸಿನ ಶಾಂತಿಯನ್ನ ನಿಮಗೆ ಕೊಡುತ್ತೆ. ಯಾಕೆಂದ್ರೆ
ಓ
ಪಾಯಿಂಟ್ಸ್ ಲೆಕ್ಕದಲ್ಲಿ ಸೂರಜ್ ಅವರ ಟೀಮ್
ಬೆಳಗ್ಗೆ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ಅಲ್ವಾ?
ಮನುಷ್ಯ ಒಂದು
ಪ್ಲಾಸ್ ಉಪ್ಪು ಹಾಕ್ಬಾರ್ದು ಅಂತಾನೆ ಹೇಳೋದು.
ನೀನೇನು ಇಟ್ಟಿಲ್ವಂಗ ಪ್ಲಾಸ್ಟಿಕ್ ಡಬ್ಬದಲ್ಲಿ?
ಹ್ಞೂ.
ಕಾಳುಗಳೇನು?
ಕಾಳುಗಳು ಇರ್ತೀವಿ. ಗೊಜ್ಜು ಮಾಡಿಬಿಟ್ಟು ಇದು ಮಾಡಿಬಿಟ್ಟು ಅದಕ್ಕೆ ತುಂಬಾರ್ದು ಅಂತ.
ತುಂಬಾರ್ದು.
ರಾತ್ರಿ 8:10.
ನಾನು ಮನೆಗೆ ಬಂದಿದ್ದೆ, ಇದನ್ನ ತರಾವರಿ ಮಾಡಿದರು. ಮಿಕ್ಸಿನ ಚಪಾತಿ, ಸೊಪ್ಪಿನ ಚಪಾತಿ ಮತ್ತು ಚಿತ್ರಾನ್ನ, ಸೊಪ್ಪಿನ ಪಲ್ಯ ಎಲ್ಲ ಮಾಡಿದರು. ಸೊ ತುಂಬ ಖುಷಿ ಅನಿಸ್ತು. ಎಲ್ಲ ತಿಂದು ಎಲ್ಲ ಇದು ಮಾಡಿ ನಂತರ ನಾನು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಸೊ ಹೊರಗಡೆ ಎಲ್ಲ ನನ್ನ ತಮ್ಮನೇ ಕರ್ಕೊಂಡು ಹೋದ. ಸೊ ಹೊರಗಡೆ ಎಲ್ಲ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಆರಾಮಾಗಿತ್ತು ಒಂಥರ ಡೇ. ಯಾಕೆಂದರೆ ನಮ್ಮಮ್ಮ ನಾನು ಬಂದಿದ್ದಿರೋದು ಖುಷಿಗೆ ಏನೇನೋ ಮಾಡ್ತಾಯಿದ್ರು. ಸೊ ಚಿಕ್ಲಿ ಅದಂತೆ ಇದಂತೆ ಗೊತ್ತಲ್ಲ ತಾಯಿ ಪ್ರೀತಿ ಅನ್ನುವಂಥದ್ದು. ಸೊ ನಾನು ಇಲ್ಲಿ ಬಂದು ಅವರೆಕಾಯಿ ತರಿಸ್ಕೊಂಡಿದ್ದು, ಅವರೆಕಾಯಿ ಹಿಡಿಯೋಣ, ಅವರೆಕಾಯಿ ಸಾಂಬಾರು ಮಾಡೋಣ ಅಂತ. ಸೊ ಆದರೂ ಎಂತೂ ಹೆಂಗೆ ಇದ್ದರೂ ನಾವೆಲ್ಲೋದ್ರೂ ಹೆಣ್ಮಕ್ಳು ಕೆಲಸ ಮಾಡ್ತಾನೇ ಇರಬೇಕಲ್ವ. ನಾಚಿಕೆ ನಾಚಿಕೆ ತಂದಿದೆ ಓ ಪ್ರೇಮವೇ ಪ್ರೇಮವೇ ಹೋಗಿ ಬಾ. ಬಟ್ ಸಾಂಗ್ ಮಾತ್ರ ಸೂಪರಾಗಿದೆ, ನಂಗೆ ತುಂಬ ಇಷ್ಟ. ಸೊ ಸಾಂಗ್ ಕೇಳಿಕೊಂಡು ಅವರೆಕಾಯಿ ಎಲ್ಲ ಹಿಡಿದು ಸಾಂಬಾರು ಮಾಡಿ ಮುದ್ದೆ ಮಾಡಿ ತಿನ್ನೋದೇ ಒಂದು ಮಜಾ. ಸೊ ಆ ಮಜಾ ಎಲ್ಲರಿಗೂ ಇರ್ತದೆ. ಸೊ ಅವರೆಕಾಯಿ ಸಾಂಬಾರು ಮುದ್ದೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ನಾನಂತೂ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟೇ ಇಲ್ಲ, ಎಲ್ಲ ನಮ್ಮ ಅಮ್ಮಂದು, ಅಮ್ಮನ ಕೈ ರುಚಿ, ಅಮ್ಮನ ಕೈ ರುಚಿ ತಿನ್ನಬೇಕು ಅಂತಲೇ ಬಂದಿದ್ದೀನಿ. ಸೊ ತಿಂದ್ಕೊಂಡು ಆರಾಮಾಗಿ ಹೋಗೋಣ ಅನ್ನೋದೇ ನನ್ನ ಪ್ಲ್ಯಾನು. ಸೊ ಇವತ್ತೆಲ್ಲ ನನಗೆ ಒಂಥರ ಜಾಲಿ ಜಾಲಿ. ನಮ್ಮಮ್ಮನಿಗೋ ಅವರೆಕಾಯಿ ಹಿಡಿತಿದ್ಯಾ, ಒಬ್ಬಳೇ ಹಿಡಿತಿದ್ಯಾ, ನಾನು ಬರ್ತೀನಿ ಇರು, ನಾನು ಬರ್ತೀನಿ ಇರು ಅಂತಿದ್ರು. ಸೊ ನೀವಲ್ಲೇ ಇರಿ, ನೀವು ಅಡುಗೆ ಮಾಡಿ ನಿಮ್ಮ ಪಾಡಿಗೆ, ನಾನು ಪಾಡು ನಾನು ಅವರೆಕಾಯಿ ಬಿಡಿಸ್ತೀನಿ, ನನಗೇನು ಟೆನ್ಷನ್ ಇಲ್ಲ ಅಂತ ಆರಾಮಾಗಿದ್ದೆ. ಬಟ್ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತಲ್ವ? ಸೊ ಈ ಸ್ಯಾರಿ ಹೇಳಿದ್ನಲ್ಲ, ಇದು ಬಂದು ರಂಗೋಲಿಯಲ್ಲಿ ತೊಗೊಂಡಿದ್ದು. ಎಷ್ಟು ಲುಕ್ಕಾಗಿ ಕಾಣಿಸ್ತಿತ್ತು ಅಂದರೆ, ಸೊ ನಾನು ನಿಜವಾಗ್ಲೂ ಇದಿಷ್ಟೊಂದು ಕಮ್ಮಿ ಪ್ರೈಸಲ್ಲಿ ಇಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತಾ ಅಂತ. ಬಟ್ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಸ್ಮೂತ್ ಅಂದರೆ ಹೆವಿ ಸ್ಮೂತ್ ಇದೆ, ಹೆವಿ ಸ್ಮೂತ್ ಸ್ಯಾರಿ. ಬಟ್ ತುಂಬ ಚೆನ್ನಾಗಿತ್ತು. ನನಗಂತೂ ಈ ಸ್ಯಾರಿ ವೇರ್ ಮಾಡಿದ್ದೇ ಗೊತ್ತಿಲ್ಲ. ಬಟ್ ನಾನು ಜಾಸ್ತಿ ನಿಮ್ಗೆ ನೋಡಿರ್ತೀರ, ಜರ್ನಿಗೆಲ್ಲ ಆಲ್ಮೋಸ್ಟು ಸ್ಯಾರಿಲೇ ಹೋಗ್ತೀನಿ. ಅಪರೂಪ ಚೂಡಿದಾರ ಅದು ಇದೆಲ್ಲ ಹಾಕೊಳ್ಳೋವಂಥದ್ದು. ಯಾಕೆಂತೇಳಿದ್ರೆ ಬೇರೆಯವ್ರ ಮನೆ ಅಂತಲ್ಲ, ಯಾರದೇ ಒಂದು ರಿಲೇಷನ್ ಮನೆ ಮತ್ತು ಅಪ್ಪ ಅಮ್ಮನ ಮನೆ, ಯಾರ ಮನೆಗೆ ಹೋದರೂ ಸ್ಯಾರಿ ಹಾಕ್ಕೊಂಡು ಹೋಗ್ತೀನಿ. ಬಟ್ ನೋಡೋ ಜನಗಳು ನಮ್ಮನ್ನು ಯಾವ ಥರ ನೋಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ? ಯಾಕೆಂದರೆ ನಾವೊಂದು ಟ್ರಾನ್ಸ್ ಆಗಿ ಈ ಥರ ಎಲ್ಲ ಬೆಳಿಬೇಕು, ಈ ಥರ ಎಲ್ಲ ನಾವು ಬರಬೇಕು ಅಂತ ಹೇಳಿದ್ರೆ ನಾವು ಸಮಾಜದಲ್ಲಿ ಯಾವ ಥರ ಇದ್ದೀವಿ ಅನ್ನೋದು ಜನರು ನೋಡ್ತಾರೆ. ಎಷ್ಟೋ ಜನ, ಎಷ್ಟೋ ಮಂಗಳಮುಖಿಯರಿಗೆ, ಎಷ್ಟೋ ಟ್ರಾನ್ಸ್ಜೆಂಡರ್ಸ್ಗೆ ಇವತ್ತಿಗೂ ಮನೆಗೆ ಹೋಗೋ ಅವಕಾಶ ಇಲ್ಲ. ನಾನು ಮನೆಗೆ ಹೋಗ್ತೀನಿ, ಎಲ್ಲ ಥರ ಇದ್ದೀನಿ, ಇಲ್ಲಿ ಬೆಂಗ್ಳೂರಿಗೆ ಬರ್ತೀನಿ, ಪಾಂಡವಪುರ ಹೋಗ್ತೀನಿ, ಎಲ್ಲೇ ಹೋದರೂ ನನ್ನ ಪ್ರೀತಿಯಿಂದ ನೋಡ್ತಾರೆ ಅಂದರೆ ನಾನು ನಡ್ಕೊಳ್ಳೋ ರೀತಿ, ನನ್ನ ಗುಣ, ನನ್ನ ಕ್ಯಾರೆಕ್ಟ್ರ್ ಇದೆಲ್ಲ ಪ್ಲಸ್ ಆಗುತ್ತೆ. ಸೊ ಇದೆಲ್ಲ ಇರೋದ್ರಿಂದನೇ ನಾನು ಇವತ್ತು ಇಷ್ಟು ಖುಷಿಯಾಗಿ, ಇಷ್ಟು ಆರಾಮಾಗಿ ಇರೋಕ್ಕೆ ಸಾಧ್ಯ ಆಗಿರೋದು ಅಲ್ವಾ? ಎಷ್ಟೋ ಜನಕ್ಕೆ ಅಂಥ ಪ್ರೀತಿಗಳನ್ನ ಸಾರಿ ನನಗೆ ಖಂಡಿತವಾಗ್ಲೂ ಸಿಗ್ತಾಯಿದೆ ಅಂತ ನಾನು ಖುಷಿ ಇದ್ದೀನಿ. ಬಟ್ ಇದು ಬೇರೆಯವ್ರಿಗೂ ಸಿಗಬೇಕು, ಎಲ್ಲರಿಗೂ ಸಿಗಬೇಕು ಅನ್ನೋದೇ ನನ್ನ ಒಂದು ವಿಡಿಯೋ ಉದ್ದೇಶ. ಇದಕ್ಕೆ ನೀವು ಸಪೋರ್ಟ್ ಮಾಡಬೇಕು, ನಿಮ್ಮ ಕಮೆಂಟ್ ಹಾಕಿ, ನಿಜವಾಗ್ಲೂ ನಮ್ಮ ಕಡೆಯವ್ರಿಗೆ ಈ ಥರ ಪ್ರೀತಿ ಸಿಗಲೇಬೇಕಾ ಅನ್ನೋದು. ಓಕೆನಾ?
Thank you so much. ಬಂದಿರೋ ಎಲ್ಲ ದಿಗ್ಗಜರಿಗೂ ಹಾಗೂ ಕಲಾವಿದರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ ಧನ್ಯವಾದಗಳು. ನನ್ನ ಜೊತೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನನ್ನ ಗುರು ಬಿ ಅಜನೀಶ್ ಲೋಕನಾಥ್.
ಅವರು ಇಲ್ಲಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಇದೇನು ಅಂತ ನೋಡ್ತಾ ಇದ್ದರೆ, ಇದು ಸೋಯಾ ಕಬಾಬ್. ಸೋಯಾನ ಚೆನ್ನಾಗಿ ನೀರಲ್ಲಿ ಬೇಯಿಸ್ಕೊಂಡು ಅದಕ್ಕೆ ಎಲ್ಲ ಚಿಲ್ಲಿ ಪೌಡ್ರು, ಗರಂ ಮಸಾಲೆ ಪೌಡ್ರು, ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಮತ್ತು ಜೊತೆಗೆ ಬಂದುಬಿಟ್ಟು ಕಾರ್ನ್ಫ್ಲೋರು, ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಮೊಸರು ಹಾಕಿ ಕಲಿಸ್ಬಿಟ್ಟು ಇದನ್ನು ಫ್ರಿಜ್ಗೆ ಇಟ್ಟು 1 ಅವರ್ ಆದಮೇಲೆ ಇದನ್ನು ತಗೊಂಡು ನಾವು ಎಣ್ಣೆಲಿ ಕರೆದ್ರೆ ಸೂಪರಾದಂತಹ ಸೋಯಾ ಕಬಾಬ್ ರೆಡಿ ಆಗುತ್ತೆ. ಸೊ ಸೋಯಾ ಕಬಾಬ್ ಎಲ್ಲ ತಿಂದು ಎಲ್ಲ ಆದಮೇಲೆ ನನ್ನ ತಮ್ಮ ಮತ್ತು ಎಲ್ಲ ನಮ್ಮಮ್ಮ ಎಲ್ಲರೂ ನಮಗೆ ನನಗೋಸ್ಕರ ಪಿಜ್ಜಾ ಆರ್ಡ್ರ್ ಮಾಡಿದರು.
ಮದುವೆ ಆದ್ರೆ ಮೈಸೂರು. ಒಂದ್ ಮನೆ. ನೀನು ಮೈಸೂರು ಹುಡ್ಗನ್ ಮದುವೆ ಆಗ್ಬಿಡು ಸುಮ್ಮನೆ.
ಸೊ ಪಿಜ್ಜಾ ಎಲ್ಲ ತಿನ್ಕೊಂಡು ಆರಾಮಾಗಿ ಹೋಗಿ ನೆಮ್ಮದಿಯಾಗಿ ಮುದ್ದೆ ಸಾಂಬಾರು ತಿಂದು ಹಾಂ ಮಲಗಿದೆ ಬೆಡ್ ಮೇಲೆ. ನಾನು ರೂಮಲ್ಲಿ ಮಲಗಿದ್ದಿದ್ದು. ಸೊ ಏನು ಚಳಿ ಅಂತೀರ ಬ್ಯಾಂಗ್ಳೂರು, ಅಮ್ಮಮ್ಮಮ್ಮಮ್ಮ ಸಿಕ್ಕಾಪಟ್ಟೆ ಚಳಿ. ಬೆಳಗ್ಗೆ ಎದ್ದೇಳೋಕ್ಕೆ ಆಯ್ತಾಯಿಲ್ಲ. ಹಂಗಿದ್ರು 8, 8:30 ಗಂಟೆನೂ ಮಲಗಿದ್ದು ಎದ್ದೆ. ಸೊ ಇವತ್ತಿನ ಕಾರ್ಯಕ್ರಮ ಮೀಟಿಂಗೆಲ್ಲ ಇತ್ತು. ಮೀಟಿಂಗೆಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗಬೇಕು. ಸೊ ಅಮ್ಮ ಎಂದಿನಂತೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ನನ್ನನ್ನು ಮುದ್ದು ಮಾಡಿ ಕಣ್ತ ಹೋಗೋ ಟೈಮಲ್ಲಿ ಕಣ್ಣೀರು ಹಾಕ್ಕೊಂಡು ನನ್ನನ್ನು ಕರ್ಕೊಂಡೋಗಿ ಬಸ್ ಹತ್ಸಿದ್ರು. ಸೊ ಇವತ್ತು ಈ ಥರ ಈ ಒಂದು ವ್ಲಾಗ್ ಹಾಕಿದ್ದೆ. ಹಾಕಿದ ಉದ್ದೇಶ ಏನು ಅಂತೇಳಿದ್ರೆ, ಎಲ್ಲ ಟ್ರಾನ್ಸ್ಜೆಂಡರ್ಸ್ನೂ ಹೆಣ್ಮಕ್ಳ ಥರ ನೋಡಿ, ನಾವು ಹೆಣ್ಮಕ್ಳೇ, ನಾವು ಹೆಣ್ಣಾಗಬೇಕು ಅಂತ ದಿನಾ ಫೈಟ್ ಮಾಡ್ತಾಯಿರ್ತೀವಿ. ನಮ್ಮನ್ನು ನೀವೇ ತಂದೆ ತಾಯಿಯಾಗಿ ಸಪೋರ್ಟ್ ಮಾಡಿಲ್ಲ ಅಂದರೆ ಬೇರೆ ಯಾರು ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಅಜ್ಜಿ ಇಲ್ಲ, ಕೆಲ್ಸ ಕೊಡ.
ಖಂಡಿತವಾಗ್ಲೂ ಎಲ್ಲ ಇರುವಂಥ ನನ್ನ ಫ್ರೆಂಡ್ಸ್ ಮಂಗಳಮುಖಿಯರನ್ನ ಮನೆಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಹ್ಞೂ, ಅವ್ರೇ ಅಜ್ಜಿ ಅಜ್ಜಿ ನೋಡ್ಕೊತದ ಪಾಪ.
ಈ ಮೂಲಕ ಆಟೋ ಬಂದುಬಿಡ್ತು.
ಯಾಕೆ ಮಗಳು 1 ಲಕ್ಷ ಸಂಬಳ ಅಂತಲ್ಲ,
ಸೊ ಆಟೋ ವೆಯ್ಟ್ ಮಾಡ್ತಾಯಿದೆ, ನಾನು ಅಮ್ಮ ಹೋಗ್ತಾ ಇದ್ದೀವಿ.
ನೋಡ್ಕೊಳಲ್ವ ಅವರು?
ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಇಲ್ಲಿ ನನ್ನ ಮೇಲಿರುವಂಥ ಅಭಿಪ್ರಾಯ, ನಾವು ಇನ್ನೂ ಟ್ರಾನ್ಸ್ಗಳನ್ನ ಚೇಂಜ್ ಮಾಡ್ಬೋದು, ಅವ್ರ ಮನೆಗೆ ಅವ್ರನ್ನ ಹೋಗೋಂಗೆ ಮಾಡ್ಬೋದು ಅಂದರೆ ನನ್ನ ಜೊತೆ ಕೈ ಜೋಡಿಸಿ ಮತ್ತು ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ.